ನಮಸ್ಕಾರ ರೀ ಸಾವ್ಕಾರ.
ಬರ್ರಿ ಗೌಡ್ರ, ಸರ್ ಬರ್ರಿ ಬರ್ರಿ ಬರ್ರಿ.
ಒಂದ್ 2 ಪ್ಯಾಕೆಟ್ ಗೋಂಜಾಳ ಪ್ಯಾಕೆಟ್ ಕೊಡ್ರಿ.
ಹ್ಞೂ.
ಒಂದ್ 2 ಪ್ಯಾಕೆಟ್ ಬೀಜ ಗೊಬ್ಬರ ಕೊಡ್ರಿ.
ಕೊಡ್ರಿ, 4 ಪ್ಯಾಕೆಟ್ ಗೋಂಜಾಳ ಬೀಜ ಕೊಡ್ರಿ ಅವ್ರಿಗೆ. 2 ಚೀಲ ಗೊಬ್ಬರ ಕೊಡ್ರಿ.
ಸಾಕಂಪ ಅಷ್ಟೆ? 2 ಪ್ಯಾಕೆಟ್ ಗೊಬ್ಬರ, ಒಂದು 4 ಪ್ಯಾಕೆಟ್ ಗೋಂಜಾಳ, ಅಷ್ಟು ಸಾಕ?
ಹ್ಞೂ ರೀ.
ಹಾಂ.
ಹ್ಞೂ ರೀ.
ಕೊಡ್ರಿ ಸಾವ್ಕಾರ ಅವ್ರು.
ಆಯ್ತು, ಕೊಡ್ತೇನೆ.
ತಗೋ, ನೀನು ಊರಿಗೆ ಒಯ್ಯಿ, ಬಿತ್ತ ಶುರು ಮಾಡ, ನಾ ಬರ್ತೀನಂತ. ಹಾಂ, ತೊಗೊಂಡೋಗಿ ನೀನು. ಎಷ್ಟು ಸಾವ್ಕಾರ?
ಇದನ್ರಿ 6500 ರೂಪಾಯಿ ಆಯ್ತು ನೋಡ್ರಿ.
ಹೌದ್ರಿ?
ಹ್ಞೂ ರೀ.
ಹಾಗಾದ್ರೆ ನಮ್ಮ ಲೆಕ್ಕಕ್ಕೆ ಹಚ್ಚ್ರಿ.
ಹ್ಞೂ.
ಸೌಕರ, ಒಂದು ನ್ಯಾನೋ DAP ಎಣ್ಣೆ ಕೊಡ್ರಿ. ಶರಣಪ್ಪ ಅಲ್ಲ?
ಯಾರಿವ ನನ್ನ ಹೆಸರು ಕರಿತಾನಲ್ಲ?
ಶರಣಪ್ಪ, ನಾನು ನಿಮ್ಮ ದೋಸ್ತ.
ಹೋ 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 ಹೋ.
ನೆನಪಾರಿ ಏನು?
ಓ, ನೀನು ಸುರೇಶ್ ಅಲ್ಲ?
ಏ ಹ್ಞೂ ನೋ ಮರಯ್ಯ.
ಏ, ಗೊತ್ತ ಸಿಗಲ್ ಹೆಂಗಾಗ್ಬಿಟ್ಟಿವಲ್ಲೋ ಮರೆ.
ಹೌದು, ನೀನು ಗೊತ್ತಿಗೋಲ್ಪ ನನಗ.
ಹೌದಾ?
ಏ ಬಹು ಒಟ್ಟು ಗೊತ್ತಿಗೋಲ್ಲಿ, ಅದಕ್ಕೆ ನಾನು ಹೌದಾ ಅಲ್ಲ.
ಹಾಂ, ಆರಾಮದ್ಯಾ?
ಏ ಆರಾಮದಿಲ್ಲಪ್ಪ, ನೀ ಆರಾಮದಿಲ್ಲ?
ಹಾಂ, ಆರಾಮದೀವಿ.
ಸೌಕರ, ಇದು ಇಲ್ಲೇ ಇರಲ್ರಿ. ಬಾರ, ಒಂದ್ ಕಪ್ ಚಾ ಕುಡಿಯೋಣ, ಬಾ ಭೇಟಿಯಾಗಿವಿ.
ಏ ನಡಿ ನಡಿ, ಕುಡಿಯ ನಡಿ.
ಎದಕ್ ಬಂದಿತ್ತಿ?
ಸ್ವಲ್ಪ ಬೀಜ ಗೊಬ್ಬರ ಬೇಕಾಯ್ತಾ, ತೊಗೊಂಬರಕ್ ಬಂದಿದ್ದು.
ಹಾ ಹಾ ಹಾ, ಹೌದನ?
ಹಾಂ, ಏ ನಡಿ, ಚಾ ಕುಡಿಯ ನಡಿ.
ಏ ನೀ ಸಿಕ್ಕದ್ ಭಾಳ ಖುಷಿ ಆತ್ ನನಗೆ.
ಮಹೇಶ, ಒಂದ್ ಎರಡು ಚಾ ತೊಗೊಂಬರಪ್ಪ.
ಹ್ಞೂ
ಹಾ ಸುರೇಶ, ಏನ್ ಮಾಡ್ಕೊಂಡಪ್ಪ ಈಗ?
ಹೇಳಪ್ಪ ದೋಸ್ತ. ಏನ್ ಮಾಡೋದು ದೋಸ್ತ, ನಾನು ಇಲ್ಲೇ ಮುಂಡ್ರಿಗೆ ಹತ್ರ ಕ್ಯಾಸಲಾಪುರ, ನನ್ನ ಹೆಂಡತಿ ಊರದ.
ಹ್ಞೂ ಹ್ಞೂ. ಓಹೋ,
ನಮ್ಮ ಅಕ್ಕನ ಮಗಳನ್ನ ಮಾಡ್ಕೊಂಡಿನ, ಮತ್ತು ಅವ್ರಿಗೆ ಯಾರೂ ಇಲ್ಲ, ನಮ್ಮ ಅಕ್ಕ ನಮ್ಮ ಮಾವರಿಗೆ.
ಹೌದಾ? ಹ್ಞೂ.
ಹಂಗಾಗಿ ಮತ್ತೆ ಹೆಂಡತಿ ಊರಾಗ ಅದಿ ನೋಡಪ್ಪ, ಸ್ವಲ್ಪ ಜಮೀನು ಐತೆ, ಅದನ್ನ ಜಮೀನ ಮತ್ತು ಬಿತ್ತದ ಬೆಳೆದ ಅದ ಇದು ಅಂತ ಮೇಂಟೈನ್ ಮಾಡ್ಕೊಂತ ಹೊಂಟೀನಿ. ಮಗ ಬೆಂಗಳೂರಾಗಿರ್ತಾನ, ಒಬ್ಬಾಕಿ ಮಗಳದಾಳ, ಇನ್ನೂ ಲಗ್ನ ಆಗಿಲ್ಲ. ಹಿಂಗೈತೆ ನೋಡಿ ನಮ್ಮ ಸಂಸಾರ.
ಅಂತೂ ಕ್ಯಾಸ್ಲಾಪುರದಾಗ ಹಳೆಯತನಾಗಿದ್ದಂಗ ಆತ್ ನೀನು.
ಏ ಹಂಗೆ ತಿಳ್ಕೊಂಡಿಯಪ್ಪ ನೀನು? ಹಂಗೇನಿಲ್ಲ, ಮನ್ಯಾಗ ಯಾರು ಗಂಡು ದಿಕ್ಕಿಲ್ಲ, ಅಕ್ಕನ ಮಗಳ ಮನ್ಯಾಗ ಮಾಡ್ಕೊಂಡದಕ್ಕೆ ಮಾಡ್ಕೊಂಡು ಅದೇ ನಾನು. ಏನಿಲ್ಲ, ಅವಾಗ ಹೆಂಗ ಸಾಲ್ಯಾಗ ಹೆಂಗಿದ್ದೆ, ಗಡ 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 ಹುಲಿ ಹುಲಿ, ಈಗನು ಹಂಗದೇನಪ್ಪ, ಗಡ ಗಡ ಗಡ. ಆ
ಏ ಹಂಗಾರ ಭಾರಿ ಬಿಡೋ ಸುರೇಶ್ ನಿಂದ ಹಂಗಾರ.
ಏ ಏನ್ ತಿಳ್ಕೊಂಡು ನೀನು ಹಂಗೆ ಅನು ಮತ್ತದ.
ಹಾಂ ಹ್ಞೂ.
ಸ್ವಲ್ಪ ಫೋನ್ ನಂಬರ್ ಕೊಡು ನಿಂದು.
ಹಲೋ, ಹಾಂ, ಗೊಬ್ಬರ ಬೀಜ ತೊಗೊಂಡು ಹೋದವ, ನಾಳೆ ಬಿತ್ತಾರಂತ. ಹಾಂ, ನಾನು ಊಟಕ್ಕೆ ಅಲ್ಲೇ ಬರ್ತೀನಿ, ಸ್ವಲ್ಪ ರೆಡಿ ಮಾಡಿಬಿಡು. ಹಾಂ ಹಾಂ, ಆಯ್ತು ಆಯ್ತು, ಹಾಂ ಹಾಂ, ಬರ್ತೀನಿ. ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ಮಾತಾಡಿಸಿ ಬರ್ತೀನಿ. ಆಯ್ತು, ಬರ್ತೀನಿ ಬರ್ತೀನಿ.
ನೀನು ಅಮ್ಮೋರ್ ಗಂಡದ ಹಂಗಾರ.
ಹಾಗೇನಿಲ್ಲೋ, ಹೋಟೆಲ್ ಇರ್ತತ್ತಲ್ಲ, ಜೋರು ಮಾತಾಡಬಾರ್ದಂತ ಸಾವಕಾಶ ಮಾತಾಡಿದೆ ಅಷ್ಟೆ.
ಏನಿಲ್ಲ, ನಿಂದ ಅಲ್ಲಿ ಗೌಡ್ಕಿ ನಡೆಯೋದಿಲ್ಲ.
ಹಾಗೇನಿಲ್ಲ.
ತಾತ ನಂಬರ್ ತಾ.
9901335913. ಮುಂಡ್ರಿಗೆ ಬಂದಾಗ ಫೋನ್ ಮಾಡು, ಭೇಟಿ ಆಗೋಣಂತ.
ಹ್ಞೂ ಏ ಹಸ್ತೀನೋ ಹಸ್ತೀನೋ.
ಹಾಂ, ಬರೋಣ. ಮಹೇಶ್ ಏಟತ್ತಪ್ಪ? ಹಾಂ, ಆಯ್ತು.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಆಹಾ ಹೆಣ್ಣೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಏನಂದ್ರಿ?
ಅರಹೊಯ್ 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 ಅರಹೊಯ್.
ಹಲೋ.
ಸುರೇಶ.
ಹೇಳಪ್ಪ ದೋಸ್ತ.
ಎಲ್ಲಿದೀಪ?
ಮನ್ಯಾಗದೇನು.
ಹೌದಾ?
ಹ್ಮ್.
ನಾನ್ ನಿಮ್ ಮನಿಗ್ ಬರಕತ್ತಿದ್ದೆ.
ಆ.
ಹಾ.
ಏನಂದಿ?
ನಿಮ್ ಮನಿಗ್ ಬರಕತ್ತಿದ್ದೆ.
ಹಾ.
ಮುಂದಿನ ತಿಂಗಳದಾಗ ನಮ್ಮ ಮಗನ ಮದುವೆ ಐತಿ.
ಹಾ.
ಅದಕ್ಕೆ ಲಗ್ನ ಪತ್ರ ಕೊಡಾಕ ನಿಮ್ ಮನೆಗೆ ಬರಕತ್ತಿದ್ದೆ.
ಹ್ಮ್.
ಅದಕ್ಕ ಮನೆಗೆ ಇರ್ತಿಲ್ಲ?
ಮನೆಗೆ ಯಾಕೆ ಬರ್ತೀವೋ ದೋಸ್ತ? ಈಗ ಹೇಳಿ ಅಲ್ವೋ, ಬರ್ತೀನಿ ಬಿಡು.
ಯಾಕ? ಏ, ಹಂಗಂದ್ರೆ ಹೆಂಗು?
ಹಾ.
ಇದು ನನ್ನ ಮಗನ ಮದುವೆ.
ಹ್ಮ್.
ಲಗ್ನ ಪತ್ರ ಮನೆಗೆ ಬಂದು ಕೊಟ್ಟು ನಮ್ಮ ತಂಗಿಗೆ ಹೇಳಿ ಅದಕ್ಕೆ ಬರಕತ್ತೀನಿ.
ಹ್ಮ್. ಹ್ಮ್.
ಎಲ್ಲಿ ಬರ್ತದ ನಿಮ್ಮ ಮನಿ ಶಾಸ್ಲಾಪುರದಾಗ?
ಹನುಮಂತಿಯವ್ರ ಗುಡಿ ಮಗ್ಲ ನಮ್ಮ ಮನೆ ಇರೋದು. ಅಲ್ಲಿ ಕೇಳಿದ್ರೆ ಯಾರಾದ್ರೂ ಹೇಳ್ತಾರ ದೋಸ್ತ.
ಹನುಮಂತರ ಗುಡಿನ?
ಹಾ.
ಆಯ್ತು ಆಯ್ತು, ಬಂದ್ ನೋಡು ಓ.
ದೋಸ್ತ ದೋಸ್ತ, ನೀ ಮುಂಡ್ರಿಗಿ ಬಿಡ ಮುಂದ ನನಗೊಂದು ಫೋನ್ ಹಚ್ಚಿ ಬಾರೋ ದೋಸ್ತ.
ಹ್ಮ್. ಹಾ. ಮುಂಡ್ರಿ ಬಿಡ ಮುಂದೆ ಫೋನ್ ಹಚ್ಬೇಕಾ?
ಹ್ಞೂ ದೋಸ್ತ. ರತ್ನ, ರತ್ನ ಚಿನ್ನ, ರತ್ನ, ಕಾಫಿ ಮಾಡ್ಕೊಂಡ್ ಬರಲ್ಲ?
ಈಗರ ತಂದು ಕೊಟ್ಟಿದ್ದಿ, ಕುಡ್ದಿಲ್ಲ ಅಲ್ಲಿ.
ಬಾದಾಮಿ ಹಾಲು.
ಏನೋ ಮಸ್ಲತ್ ನಡೆ ಆತಿತ್ತಲ್ಲ.
ಏನಿಲ್ಲಮ್ಮ, ಬಾದಾಮಿ ಹಾಲು ಮಾಡ್ಕೊಂಡ್ ಬರ್ತೀನಿ, ಮಾಡ್ಕೊಂಬಂದು ಆಮೇಲೆ ಹೇಳ್ತೀನಿ. ರತ್ನ, ಬಾದಾಮಿ ಹಾಲು ನೋಡು, ಕೇಸರಿ ಹಾಕ್ಕೊಂಡು ತೊಂಬಂದಿ. ಕುಡಿ ಕುಡಿಯಮ್ಮ. ಹೇಳಿ ಏನು ಅಂತ ಹೇಳ್ತಾ ಇಲ್ಲ.
ಹೇಳಿ, ಏನದು?
ಅದು ಏನಿಲ್ಲ ಏನಿಲ್ಲ, ಅದು ಏನಂತಂದ್ರೆ ನಮ್ಮ ದೋಸ್ತ, ನನ್ನ ಚಡ್ಡಿ ದೋಸ್ತ ಶರಣು ಹೇಳಿದ್ನಲ್ಲ ಮೊನ್ನೆ ಮುಂಡ್ರಿಗಾಗ ಸಿಕ್ಕಿದ್ದ ಅಂತಂದು ಹೇಳಿ.
ಅದಕ್ಕ?
ಅವ ಮಗಳದು ಮದುವೆದು ಲಗ್ನ ಪತ್ರ ಕೊಡಕ್ಕೆ ಬರಕ್ಕೆ ಹತ್ತಾನಂತ, ಸ್ವಲ್ಪ ಚಂದ ಡ್ರೆಸ್ ಹಾಕೊಂತೀನಂತ.
ಇವೇನಾಗ್ಯಾವು? ಚಲೋನ ಅದಾವಲ್ಲ.
ಏನೂ ಇಲ್ಲ, ನಮ್ಮ ಚಡ್ಡಿ ದೋಸ್ತವ, ನಿನಗೆ ಗೊತ್ತಿಲ್ಲ, ಕಾಲೇಜ್ನ್ಯಾಗ ಭಾರಿ ಜ್ಞಾನ, ಹುಲಿ ಹುಲಿ ಇದ್ದಂಗೆ ಜ್ಞಾನ, ಭಾರಿ ಬಿಲ್ಡಪ್ ಕೊಟ್ಬಿಟ್ಟಿನಿ. ಅದಕ್ಕೆ ಮತ್ತವ ಹಿಂಗೆ ನೋಡಿದ್ರ
ಅದಕ್ಕೇನ್ ಮಾಡ್ಲಿ?
ಏನೂ ಇಲ್ಲ, ಸ್ವಲ್ಪ ಚಂದನ ಬಟ್ಟೆ ಹಾಕ್ಕೊಂತೀನಂತ.
ಆಯ್ತು, ಹಾಕೋ ಹೋಗು.
ರತ್ನ ರತ್ನ,
ಏನು?
ಇನ್ನು ಒಂದೇ ಒಂದು ಮಾತು. ನಮ್ಮ ಚಡ್ಡಿ ದೋಸ್ತ ಭಾರಿ ಬಿಲ್ಡಪ್ ಕೊಟ್ಟಿನಿ, ಅದಕ್ಕೆ ಅವ ಇರೋ ಮಠ ನಾ ಹೇಳ್ದಂಗೆ ಕೇಳ್ಬೇಕು ಸ್ವಲ್ಪ, ಪ್ಲೀಸಾ?
ಜಾಸ್ತಿ ಮಾತಾಡಂಗಿಲ್ಲ, ಮೂರೇ ಮಾತು. ನಾ ಕೇಳೋದು ಮೂರೇ ಮಾತು.
ಬೇಡ, ಐಸಲ ಐಸಲ, ಪ್ಲೀಸ್ ಪ್ಲೀಸ್ ಜಾಣಿ ರತ್ನ.
ಆಯ್ತು ಹೋಗು.
ಅರ್ಧ ಗಂಟೆ ನಮ್ಮ ಗೆಳೆಯ ಬಂದು ಹೋದ ತಕ್ಷಣ ನೀ ಹೇಳ್ದಂಗೆ, ಅಲ್ಲಿ ಮಠ ನಾ ಹೇಳ್ದಂಗೆ.
ಮಾಡ್ ಮಾಡು. ಹ್ಮ್ ಹ್ಮ್ ಮಾಡ್ ಮಾಡು, ಎಷ್ಟೊತ್ತು ಮಾಡ್ತೀವಿ ಮಾಡು.
ಇನ್ನೂ ಬರಲಿಲ್ಲ ಇವ. ಬಂದಂಗ ದೋಸ್ತ, ಭಾಳ ಖುಷಿ ಆತ್ ನೋಡಪ್ಪ.
ಹಾಂ, ಹೌದಲ್ಲ, ಆರಾಮದಪ್ಪ.
ಆರಾಮದಿಯಲ್ಲ? ಬಾ, ತಡಿ ತಡಿ ತಡಿ, ಕಾಲು ತಗೊಂಡು ಒಳ ಬರುವಂತ.
ಹಾಂ ಹಾಂ ಸರಿ.
ರತ್ನ ರತ್ನ ಬಾ, ನೋಡಿ ಯಾರು ನಮ್ಮ ಗೆಳೆಯ ಬಂದಾನ.
ಹಾಂ ರೀ.
ಹ್ಞೂ
ಒಂದ್ ಚರಿಗೆ ನೀರು ತುಂಬ, ಕಾಲು ತಗೊಂತ, ಕಾಲು ತಕೋ, ಒಳಗೆ ಹೋಗು.
ಹ್ಞೂ ಹ್ಞೂ
Thank you.
ಹ್ಞೂ
ಬಾ
ಕುಂದ್ರು.
ಬಾ ಕೂಡ. ರತ್ನ, ಚಾ ತುಂಬಾರು. ಮತ್ತೆಪ್ಪ ದೋಸ್ತ, ಎಲ್ಲ ಆರಾಮದಿರಲ್ಲ?
ಏ ಆರಾಮದೀವಪ್ಪ.
ಹಾಂ ದೋಸ್ತ. ಹ್ಞೂ ಏ ಏನಿದು? ನಮಗೆ ಸಕ್ಕರೆ ರೋಗ ಮಾಡಿ ಏನು? ಸಕ್ಕರೆ ಇಲ್ಲ ಪಕ್ಕರೆ ಇಲ್ಲ, ಇದಕ್ಕೆ ಸಪ್ಪಟ ಸಾರು. ಸಕ್ಕರೆ ತಗೊಂಬ.
ಏ ಎಷ್ಟು ಚಲೋ ಐತೆ ಚಾ, ಸಕ್ರೆ ಅಂತೀಯಲ್ಲೋ.
ಏ ದೋಸ್ತ, ಸುಮ್ಮರು, ನಿನಗೆ ಗೊತ್ತಾಗದಲ್ಲ, ಹಂಗನ್ಬೇಕು.
ಹಾಂ,
ಇಲ್ಲಪ್ಪ ಅಂತ ತಲೆ ಮೇಲೆ ಬಂದು ಕುಂದಿರ್ತಾರ ಅವರು. ಏ ನನಗೆ ಗೊತ್ತು.
ಭಾರಿ ಗೊತ್ತು ಬಿಡ ನಿಂದು. ಚಲೋ ಐತಪ್ಪ ಚಾ.
ಹ್ಮ್ ಹ್ಮ್
ಎರಡು.
ಹ್ಮ್
ಏನು ಎರಡು?
2 ಸ್ಪೂನ್ ಸಕ್ಕರೆ ಹಾಕಿರ್ಲಲ್ಲ, ಅದಕ್ಕೆ ಎರಡು ಅಂತ.
ಓ, ಅದಕ್ಕೆ ಎರಡು.
ಹ್ಞೂ
ಭಾರಿ ನಿಮ್ಮಿಬ್ಬರು ಸೌಜ್ಞೆ.
ಹ್ಞೂ ಹ್ಞೂ
ಚಾ ಸೂಪರ್ ಆಗೈತೆ.
ಚಲೋ ಆಗೈತಾ ದೋಸ್ತ?
ಸುಳ್ಳ ಸಕ್ಕರೆ ಐತೆ ಅಂತೀನಿ.
ಏ ನಿನಗೆ ಗೊತ್ತಿಲ್ಲ, ಹಂಗ ನೋಡಿಲ್ಲಿ ಗಡ ಗಡ. ಹ್ಞೂ ಹಾಂ
ದೋಸ್ತ, ತಂಗಿ ಕರಿಯಪ್ಪ, ಲಗ್ನ ಪತ್ರ ಕೊಡೋಣಂತ.
ಹಾಂ ರತ್ನ
ಹಾ ರೀ.
ಬಾರ. ಹ್ಞೂ
ಇದು ನಮ್ಮ ಮಗನ ಲಗ್ನ ಐತಿ, ತಪ್ಪದೆ ಇಬ್ಬರು ಗಂಡ ಹೆಂಡತಿ ಬರಬೇಕು.
ಹ್ಞೂ
ಹ್ಞೂ, ಬರ್ತೀವಿ.
ಬರ್ತೀವಿ ಬಿಡ್ರಿ, ನಮ್ಮ ಮನೆ ಮದುವೆ ಅದ.
ನಾವು ಬರೋಣ ಆಗಾರ.
ಏ ಹೊಂಟ ಬಿಟ್ರಲ್ಲ.
ಏ ಮತ್ತೆ ಅದಕ್ಕೆ ಮುಂದೆ ಕೆಲಸ.
ಏ ಏನು ಗೆಳೆಯ, ಭಾಳ ದಿವ್ಸಕ್ಕೆ ಬಂದೀನಿ ನೋಡು, ಟೈಮಲ್ಲಿ 1 ಗಂಟೆ ಆತ.
ಹ್ಞೂ, ಏ ಮತ್ತೆ ನಮ್ಮ ಮುಂದೆ ಕೆಲಸ ಬ್ಯಾಡ ತಗೋರಿ.
ಊಟ ಮಾಡ್ಕೊಂಡ ಹೋಗ್ಬೇಕು, ಹಂಗ ಹೋಗಂಗಿಲ್ಲ ಇವತ್ತು. ಯಾರು ದೋಸ್ತ, ಭಾಳ ದಿವ್ಸಕ್ಕೆ ಬಂದಿದ್ದೀ ಕೂಡ
ಇಲ್ಲ, ಊಟ ಮಾಡ್ಕೊಂಡು ಹೋಗ್ರಿ.
ಆಯ್ತು ಆಯ್ತು.
ಊಟ ಮಾಡ್ಕೊಂಡು ಹೋಗುವಂತಂತ. ರತ್ನ ಅಡುಗೆ ಮಾಡೋಕೆ ಬಡ ಬಡ.
ಮೂರು.
ಏನು ಮೂರು?
ಇಲ್ಲ, ಈಗ 3 ಮಂದಿ ಆದ್ವಲ್ಲ, ನೀನು ನಾನು ನನ್ನ ಹೆಂಡತಿ. ಊಟ ಮಾಡೋದು 3 ಮಂದಿ, ಅದಕ್ಕೆ 3 ಮಂದಿ ಅಡುಗೆ ಮಾಡ್ಲೇನು ಅಂತಳ.
ಹಾಂ, ಮಾಡಿಸಿ ಮಾಡಿಸಿ.
ಹಾ, ನೀನೇನು ತಪ್ಪು ತಗೊಳಕ್ ಹೋಗ್ಬೇಡ.
ಹ್ಞೂ,
ರತ್ನ, ಏ ರತ್ನ ಬಾ ಇಲ್ಲಿ ನೋಡು, ನಮ್ಮ ದೋಸ್ತ ಭಾಳ ದಿವ್ಸಕ್ಕೆ ಬಂದಾನ. ಇವತ್ತು ನನ್ನ ಕೈಯಾರೆ ಅಡುಗೆ ಮಾಡಿ ನಮ್ಮ ದೋಸ್ತಗೆ ನಾನೇ ಉಣಬಡಿಸ್ತೀನಿ. ಹಾಂ, ನಾನೇ ಅಡುಗೆ ಮಾಡ್ತೀನಿ.
ಇಲ್ಲ, ನಾ ಮಾಡ್ತೀನಿ ಬಿಡ್ರಿ.
ಬ್ಯಾಡ ಬಿಡು, ನಾ ಮಾಡ್ತೀನಿ ಅಂತ ಹೇಳಕತ್ತೀನಲ್ಲ. ನಮ್ಮ ದೋಸ್ತ ಭಾಳ ದಿವ್ಸಕ್ಕೆ ಬಂದಾನ, ಅದಕ್ಕೆ ನಾನೇ ಅಡುಗೆ ಮಾಡ್ಬೇಕು ಇವತ್ತು. ನೋಡು, ನೀ ಸುಮ್ಮನೆ ಕುತ್ಕೊಂಡು ಟಿವಿ ನೋಡು, ನಾ ಅಡುಗೆ ಮಾಡ್ತೀನಿ. ಹಾಂ, ನೀ ಕುಂದ್ರು.
ದೋಸ್ತ, ಊಟ ಮಾಡಿ ಇವತ್ತು ಭರ್ಜರಿ ನಾನಾ ಮಾಡಿ ನೋಡು.
ಹಾಂ ಹಾಂ, ಅಬ್ಬಾಬ. ಹ್ಞೂ,
ನಿನ್ನ ಸಂಬಂಧ ನನ್ನ ಕೈಯಾರ ಊಟ ಮಾಡಿ ಹೇಳು.
ಏನು ಅಡುಗೆ ಮಾಡಿವೋ, ಭಾರಿ ಮಾಡಿಯಲ್ಲ.
ಹಾಂ.
ದಿವಸ ಮಾಡ್ತಾರಲ್ಲ ಅವ್ರಿಗಿಂತ ಚಲೋ ಮಾಡಿ ನೋಡಿ, ಯಾವಾಗ ಅವ್ರು ಮಾಡಿದ್ರು.
ಹ್ಞೂ, <laughs> ಹೌದಲ್ಲ?
ಹೌದಲ್ಲ, ಭಾರಿ ಮಾಡಿದೆ.
ಹ್ಞೂ. ಏ ಮೇಲೆ ಹೋದು. ಏ ರತ್ನ, ಏ ರತ್ನ, ನೀರು ತೊಂಬರ್ಬಾ ಇಲ್ಲಿ. ಏ ಒಳಗೆ ಹೋಗಿ ಕುತ್ಕೊಂಡ್ಬಿಡ್ತಾಳ ನೋಡಿಲ್ಲ ನಮ್ಮ ದೋಸ್ತ ನೀರು ತಮ್ಮ. ಏ
4.
ಏನು ನಾಲ್ಕು?
ಏ ಏನಿಲ್ಲ ಅಳಕ್ ಹಂಗ ಅಕ್ಕಿ ಅನಿಸುತ್ತ. 1 2 3 ಅಂತಿರ್ತಾಳಕ್ ಹಂಗ. ನೀವು ಊಟ ಮಾಡು, ಊಟ ಮಾಡು, ಊಟ.
ಏ ಊಟ ಸೂಪರ್ ದೋಸ್ತ, ಭಾರಿ ಐತೆ, ಭಾರಿ ಐತೆ.
ಚಲೋ ಆಗೈತ ದೋಸ್ತ? ಹೆಂಗೆ? ಏ ತಡಿ ತಡಿ ರತ್ನ, ಏ ರತ್ನ, ಏನು ಮಾಡಕತ್ತಿ ಒಳಗೆ?
ಓರಿ. ಹಾ.
ಬಾ ಇಲ್ಲಿ ನೋಡ ನಮ್ಮ ದೋಸ್ತ. ಇಸ್ಕೋ ತಾಟ್, ಇಸ್ಕೋ, ತೋ ತಾಟ್ ತಗೋ.
5.
ಏನು
ಏನು ಏನಿಲ್ಲ ದೋಸ್ತ, ನೀನು ತಲೆ ಕೆಡ್ಸ್ಕೊ. ಹಂಗೆ ಅಂಕಿ ಸಕ್ಕಿ ಹೆಣಸಿರ್ತಾಳಕಿ. 1 2 3 4 ಅಂತ.
ಏನು ಬಿಡಪ್ಪ, ಹೆಂಡ್ತಿನ ಭಾರಿ ಹದ್ದು ಬಸ್ತಿ ಇಟ್ಕೊಂಡಿದ್ದೆ.
ನಾವಂದ್ರೆ ಏನು ತಿಳ್ಕೊಂಡಿವಿ ದೋಸ್ತ?
ಏನೋ ಮಾಡಿದ್ ನಾನೇನು.
ಹಾ ದೋಸ್ತ, ಹುಲಿ ಹುಲಿದ. ಹಾ
ಹಾಗಾದ್ರೆ ನಾ ಬರಲಿ ಹಾಗಾರೆ, ಮದುವೆ ಬರ್ಬೇಕಾಗ್ರ.
ಬರ್ತೀಯಾ ದೋಸ್ತ? ಏ ಬರ್ತೀನಿ ದೋಸ್ತ, ಭಾಳ ಖುಷಿ ಆತ್ ಬಾ, ನೀ ಬಂದು ಭಾಳ ಖುಷಿ ಆತ್.
ಹ್ಞೂ, ಬರ್ಲಿ ಹಾಗಾರೆ,
ಬರ್ತೀಯಾ ದೋಸ್ತ? ಆಯ್ತು ದೋಸ್ತ. ಏ ಭಾಳ ಚಲೋ ಆತು ದೋಸ್ತ ಬಂದದ್ದು.
ಮದುವೆ ಬರ್ಬೇಕಪ್ಪ.
ಏ ಬರ್ತೀವಿ ಬಿಡು ಅಲ್ಲೋ.
ಅಲ್ಲ, ಒಳಗಡೆ ನಾ ಬ್ಯಾಗ್ ಬಿಟ್ಟು ಬಂದಿನಲ್ಲ.
ಏ ಅದಕ್ಕೆ ಚಿಂತೆ ಮಾಡ್ತೇನೆ ನಾನು ಹೇಳ್ತದ ರತ್ನ.
ಏ ತರ್ಸ್ ತರ್ಸ್.
ಏ ರತ್ನ, ಅಲ್ಲಿ ಚೀಲ ಬಿಟ್ಟ ನೋಡು ನಮ್ಮ ದೋಸ್ತ, ಚೀಲ ತೊಂಬ.